ನಮಸ್ತೆ ಎಲ್ರಿಗೂ, welcome to All in One at Skandakrupa. ಇವತ್ತಿನ ವಿಡಿಯೋ palak aloo paratha. ಸಾಮಾನ್ಯವಾಗಿ ಆಲೂ ಪರೋಟ ಎಲ್ಲರೂ ಮಾಡ್ತಾರೆ. ನಾನು ಇಲ್ಲಿ ಏನು ವಿಶೇಷವಾಗಿ ಏನು ಸೇರಿಸ್ತಾ ಇಲ್ಲ, ಪಾಲಕ್ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥದ್ದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಮಕ್ಕಳಿಗೆ ಏನಾದರೂ ಮಾಡಿಕೊಟ್ರೆ ಇದರಲ್ಲಿ ಪಾಲಕ್ ಪನ್ನೀರೆಲ್ಲ ತಿಂತಾರೆ, ಕೆಲವು ಮಕ್ಕಳು ತಿನ್ನೋದಿಲ್ಲ. ಸೊ ನಮ್ಮ ಮನೇಲಿ ಪಾಲಕ್ ಪನ್ನೀರೆಲ್ಲ ತಿನ್ನಲ್ಲ. ಹಾಗಾಗಿ ನಾನು ಪಾಲಕ್ ಸೊಪ್ಪು ತಂದರೆ ಒಂದು ಪಪ್ಪು ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಈ ಥರ palak paratha ಮಾಡ್ತೀನಿ. ಸೊ ಅದಕ್ಕೆ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಹೆಚ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಈರುಳ್ಳಿ, ಹಸಿಮೆಣಸು ಮತ್ತು ಜೀರಿಗೆನ ಪೇಸ್ಟ್ ಮಾಡ್ಕೊಳ್ಬೇಕು ಸ್ವಲ್ಪ ಖಾರಕ್ಕೆ. ಮತ್ತು ಹಾಗೆಯೇ ಇದಕ್ಕೆ ಗೋಧಿ ಹಿಟ್ಟನ್ನು ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಬೇಕು, ಚಪಾತಿ ಹಿಟ್ಟಿನ ಥರ ಗಟ್ಟಿ ಕಲಿಸ್ಕೊಳ್ಬಾರ್ದು. ಅದು ನೀವು ಹೋಳಿಗೆ ಎಲ್ಲ ಮಾಡುವಾಗ ಹೇಗೆ ಕಲಿಸ್ಕೊಳ್ತೀರ, ಮತ್ತು ಹೋಳಿಗೆ ಅಷ್ಟು ತೆಳುವಾಗಿ ಕಲಿಸ್ಕೊಳ್ಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಮತ್ತು ಆಲೂಗೆಡ್ಡೆ ಹೀಗೆ ಸಿಪ್ಪೆ ತಗೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಆಲೂಗೆಡ್ಡೆ ನಿಮಗೆ ಜಾಸ್ತಿ ಹಾಕ್ಕೊಂಡು ನಡೆಯುತ್ತೆ. ನಾನು ಆಲೂಗೆಡ್ಡೆ ಅಷ್ಟು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಸೊಪ್ಪನ್ನೇ ಜಾಸ್ತಿ ಹಾಕಿದ್ದೀನಿ. ನಾನಿಲ್ಲಿ ಬರೀ 4 ಆಲೂಗೆಡ್ಡೆಯನ್ನು ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಬೋದು, ನಾನು ಹಾಕಿಲ್ಲ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಅದನ್ನೊಂದು ಸೈಡಿಗೆ ಇಟ್ಕೊಳ್ಳಿ. ನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಹಸಿಮೆಣಸು ಜೀರಿಗೆ ಪೇಸ್ಟ್ ಮಾಡ್ಕೊಂಡಿರ್ತಾರಲ್ಲ ಅದನ್ನು ಹಾಕಿ, ನಂತರ ಅದಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೀವು ಇಲ್ಲಿ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು. ನೀವು ಮಸಾಲೆ ಏನು ಬೇಕಿದ್ದರೂ ಹಾಕೋಬೋದು, ಗರಂ ಮಸಾಲೆ ಎಲ್ಲ. ನಾನಿಲ್ಲಿ ಯಾವುದೇ ರೀತಿಯ ಗರಂ ಮಸಾಲೆಗಳನ್ನ ಹಾಕಿಲ್ಲ. ಜಸ್ಟ್ ಹಸಿಮೆಣಸು ಜೀರಿಗೆ ಪೇಸ್ಟು, ಸೊಪ್ಪು, ಈರುಳ್ಳಿ ಮತ್ತು ಆಲೂಗೆಡ್ಡೆ ಇಷ್ಟನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಸ್ಟಫಿಂಗ್ ಮಾಡಿ, ನಿಮಗೆ ಬೇಕಿದ್ದರೆ ನೀವು ಲಟ್ಟಿಸ್ಕೊಳ್ಬೋದು. ನಾನಿಲ್ಲಿ ರೊಟ್ಟಿ ಹಾಳೆ ಮೇಲೆ ತಟ್ತೀನಿ. ನಾನು ಲಟ್ಟಿಸ್ಕೊಂಡು ಲಟ್ಸಿದ್ರೆ ಸ್ವಲ್ಪ ದಪ್ಪ ಬರುತ್ತೆ ಅಂತ ಹೇಳಿ ನನಗೆ ಲಟ್ಸಿ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ನಿಮಗೆ ತೋರಿಸ್ತಾ ಇದ್ದೀನಿ, ಲಟ್ಟಿಸ್ಬೋದು. ಒಂದೇ ಒಂದು ಲಟ್ಸಿ ಮಾಡಿದ್ದೀನಿ, ಲಟ್ಟಿಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ಏನು ಕಷ್ಟ ಏನೂ ಆಗೋದಿಲ್ಲ. ನಾನು ಈ ಥರ ರೊಟ್ಟಿ ಹಾಳೆ ಮೇಲೆ ಅದನ್ನು ತಟ್ಕೊಳ್ತೀನಿ. ಸೊ ಸ್ವಲ್ಪ ತೆಳುವಾಗಿ ಬರುತ್ತೆ, ಚೆನ್ನಾಗೂ ಬರುತ್ತೆ. ಸೊ ನನಗಿದು ಪ್ರಾಕ್ಟೀಸ್ ಆಗೋಗಿದೆ, ನನಗೆ ಲಟ್ಸಿ ಮಾಡುವಂಥದ್ದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಹೀಗೆ ಮಾಡ್ಕೊಳ್ತೀನಿ. ಎರಡು ಥರನೂ ಮಾಡ್ಕೊಳ್ಬೋದು. ಸೊ ಅದಾದ ನಂತರ ಹೀಗೆ ಹಂಚು ಕಾಯಲಿಕ್ಕೆ ಇಟ್ಟ ನಂತರ ಅದನ್ನು ಡೈರೆಕ್ಟಾಗಿ ಹಾಕಿ ಕಾಯಿಸ್ಕೊಂಡ್ರೆ ಆಯಿತು. ಇದು ನಾನು ಲಟ್ಸಿರುವಂಥದ್ದು. ಅದಕ್ಕೆ ತುಪ್ಪ ಬೇಕಿದ್ದರೆ ತುಪ್ಪ ಹಾಕ್ಕೊಂಡು ಕಾಯಿಸ್ಕೊಳ್ಬೋದು, ಎಣ್ಣೆ ಬೇಕಿದ್ದರೆ ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಳ್ಬೋದು. ಅದ್ರ ಜೊತೆಗೆ ಮೊಸರು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೂ ಆಗುತ್ತೆ, ಇಲ್ಲ ಬೆಣ್ಣೆ ಹಾಕ್ಕೊಂಡು ತಿಂದರೂ ಆಗುತ್ತೆ. ಸೊ ನಿಮ್ಮ ಚಾಯ್ಸ್, ನಿಮ್ಮ ಇಷ್ಟ. ನೋಡಿ, ಚೆನ್ನಾಗಿ ಉಬ್ಬಿ ಬರ್ತಾಯಿದೆ, ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ.
ವರ್ಕಿಂಗ್ ವುಮೆನ್ಸು ಇದನ್ನು ಸಂಡೇ ಟ್ರೈ ಮಾಡಿ, ಯಾಕಂತ ಹೇಳಿದರೆ ಬೆಳಗ್ಗೆ ಬೇಗ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ದೊಡ್ಡವರು ಎಲ್ಲರೂ. ಸೊ ನೀವು ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಅದು ಹೇಗೆ ಬಂತು ಅಂತ ನನಗೆ ತಿಳಿಸಿ. ಸಿಂಪಲ್ ಆಗಿದೆ. ನೀವು ಬೇಕಂದರೆ ನಿಮ್ಮ ಮನೆಯಲ್ಲಿ ಯೂಸ್ ಮಾಡುವಂತಹ, ನೀವು ಮನೆಯಲ್ಲಿ ಗರಂ ಮಸಾಲೆ ಎಲ್ಲ ಯೂಸ್ ಮಾಡೋದಾದರೆ ಯೂಸ್ ಮಾಡಿಕೊಂಡು ಮಾಡಿ, ಚೆನ್ನಾಗಿರುತ್ತೆ. ಧನ್ಯವಾದಗಳು.